Hi, welcome back to Harsha Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಚಪಾತಿ ಹರಿದು ಒಂದ್ರ ಮೇಲೆ ಒಂದು ಹಾಕ್ಬಿಟ್ಟಿದ್ದೆ, ಅದು ಅಂಟ್ಕೊಂಡ್ಬಿಟ್ಟಿತ್ತು. ಸೊ ಹಾಗಾಗಿ ಹರಿದೋಗ್ಬಿಟ್ಟಿದೆ.
ಹುಲಿ ಹುಲಿ ಹ್ಞೂ ತಗನೇನಮ್ಮ ಹುಲಿನ
ಹುಲಿ ಎಂತ ಹುಲಿ? ಅದೆಲ್ಲ ಇದು ಇರೈತೆ ಸಜ್ಜೆ ಮೇಲೆ. ಯಾಕಪ್ಪ?
ಕೊಡಮ್ಮ.
ಯಾಕಮ್ಮ?
ಮಾತಾಡಬೇಕು.
ಆಟಾಡೋಕೆ ಬೇಕಾ?
ಹ್ಞೂ ಪಪ್ಪು ನೆಬ್ಬಿಸು.
ಏ ಬೇಡ ಬೇಡ, ಪಾಪ ಮಲಗಿದ್ದಾರೆ, ನೈಟ್ ಡ್ಯೂಟಿ ಮಾಡ್ಕೊಂಬಂದು ಮಲಗಿದ್ದಾರೆ.
ನಾನು ಕೊಡಮ್ಮ, ನಾನು ಕೊಡಮ್ಮ ಅರುಣ.
ಹ್ಞೂ
ಹುಲಿ ಹುಲಿ ಬೇಕು.
ಹ್ಞೂ ಸಂಜೆ ಆಮೇಲೆ ಪಪ್ಪ ಇದ್ಮೇಲೆ ಕೊಡ್ತೀನಿ ಆಯ್ತಾ?
ಅಪ್ಪ ಈಸ್ಕೊಳಮ್ಮ.
ಏ ಪ್ಲೀಸ್ ದೇವರು ಪ್ಲೀಸ್, ಇರೋರೆಲ್ಲ ಆಟಾಡೋ.
ಏನಕ್ಕ ತಗೋವಲ್ಲ.
ಅಬ್ ಅಬ್
ಏನ್ ಮಾಡ್ತೀಯ?
ಕುಂತ್ಕೊಂಡಿನ ಮನೆ ಏನ್ ಮಾಡೋಣ ಮಗನೇ?
ಯಾಕೆ
ಏನ್ ಮಾಡೋಣ, ಕುತ್ಕೊಂಡೆ
ಊಟ ಮಾಡಲ್ವಾ?
ಇಲ್ಲ ಮನೆ, ಕಡಿಮೆ ಮಾಡ್ತೀನಿ.
ಯಾಕೆ ಇವಾಗ ಮಾಡಲ್ಲ?
ಈಗ ಮಾಡಲ್ಲ.
ಯಾಕೆ ಮಾಡಲ್ಲ?
ಚಪಾತಿ ತಿಂದ ಚಪಾತಿ ತಿಂದಿರ್ತಾ ನಾಳೆ ಸಾಯಂಕಾಲ ಕಡಿಮೆ ಮಾಡ್ತೀನಿ.
ಹಾ, ಇವಾಗೇ ಮಾಡ್ತೀಯ?
ಕುಂತಿದ್ದೀನಿ.
ಯಾಕೆ?
ಸುಮ್ಮನೆ.
ಅಡ್ಗೆ
ಬೇಜಾರಾಯ್ತು, ಕುಂತಿದ್ದೀನಿ.
ಊಟ ಮಾಡಲ್ವಾ?
ಇಲ್ಲ, ಕಡಿಮೆ ಮಾಡ್ತೀನಿ.
ಹ್ಮ್.
ಹ್ಮ್, ಸರಿ ಮಗನೇ, ಆಯ್ತು ಆಯ್ತು.
ಕಟ್ ಮಾಡ್ತೀಯಾ?
ಹಾ, ಇಲ್ಲ, ನೀನು
ಹಾ,
ನೀನೇ ಮಾಡ್ಕೊಟ್ಟ.
ಇಲ್ಲ, ನಾನು ಮಾಡಲ್ಲಪ್ಪ.
ನಾನು ಮಾಡಲ್ಲಪ್ಪ.
ಅಯ್ಯೋ, ಹಾ, ನೀನು ಅಲ್ಲಿಗೆ ಹೋಗ,
ಹಾ.
ಅಲ್ಲಿಗೆ ಹೋಗಮ್ಮ. ಇವಾಗ
ನಾನೇನು ಮಾಡ್ತೀನಿ, ಸುಮ್ಮನಿದ್ದೀನಿ ತಾನೇ.
ವೀಡಿಯೋ ಮಾಡ್ಕೊಂಡ್ ಬೇಡ ಆಯ್ಮ.
ಮಗನೇ.
ಆ
ಜೋರ ಕೊಡು, ಕೇಳಿಸ್ಲಿ ಅವ್ರಿಗೆ.
ಕೇಳಿಲ್ಲ. ಹಾ, ಕೇಳ್ತು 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 ಮಗನೇ, ಕೇಳ್ತು, ಬಂತು ಬಂತು. ಹ್ಮ್, ಸರಿ ಗಿಣಿ.
ಏನಿಲ್ಲ.
ಏನಿಲ್ಲ ಮಗನೇ.
ಗೊರಕು ಕೇಳು.
ಗೊಳಕು ಗೊಳಕು ಕೈ ಕೊಡು.
ಇಲ್ಲ ಮನೆ, ದರಿಬೋದು.
ಯಾಕೆ ಯಾಕೆ?
ಮೇಯ್ಸಕ್ಕೆ ಮೇಯ್ಸಕ್ಕೆ.
ಇನ್ನು ಅವರ ತಾತನ ಹತ್ರ ಮಾತಾಡ್ತಾ ಇದ್ದ, ವೀಡಿಯೋ ಶೂಟ್ ಮಾಡ್ಕೋಬೇಡ ಅಂತೇಳಿ ಅಂತ ಇದ್ದ. ಅವ್ರ ತಾತಂದು ಅವ್ರದ್ದು ಬಾಂಡಿಂಗ್ ಹೆಂಗಿದೆ ಅಂತ ನೀವೇ ನೋಡ್ಬೋದು. ಪ್ರತಿದಿನ ಅಷ್ಟೇ ಒನ್ ಅವರ್ಗೂ ಹೆಚ್ಚು ಮಾತಾಡ್ತಾನೆ. ನಮಗಂತೂ ಈ ಥರ ಅಜ್ಜ ಅಜ್ಜಿ ಪ್ರೀತಿ ಸಿಕ್ಕೇ ಇಲ್ಲ ಬಿಡಿ. ನಾನು ವ್ಲಾಗಲ್ಲಿ ಚಾನ್ಸ್ ಸಿಕ್ಕಿದಾಗೆಲ್ಲ ಹೇಳ್ತಾ ಇರ್ತೀನಿ, ನಿಜ ಅದು ಮಕ್ಕಳಿಗೆ ಅಜ್ಜ ಅಜ್ಜಿ ಜೊತೆ ಬೆರೆಯಕ್ಕೆ ಬಿಡಬೇಕು. ಚೆನ್ನಾಗಿ ಹೊಂದ್ಕೊಂಡಿದ್ದಾನೆ ನನ್ನ ಮಗ ಅಂತೂ. ಅವ್ರ ಅಜ್ಜ ಅಜ್ಜಿಗೆ ಫೋನ್ ಮಾಡದಿರೋ ದಿನವೇ ಇಲ್ಲ, ಒಂದು ದಿನವೂ ಮಿಸ್ ಮಾಡ್ದಂಗೆ ಡೈಲಿ ಬೆಳಗ್ಗೆ ಸಂಜೆ ಫೋನ್ ಮಾಡಿ ಮಾತಾಡ್ತಾನೆ. ನಾನು ವೀಡಿಯೋ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು ಮಾಡ್ಕೋಬೇಡ ಮಾಡ್ಕೋಬೇಡ ಅಂತ ತರಲೆ ಮಾಡ್ತಿದ್ದ. ಇತ್ತೀಚೆಗೆ ದೊಡ್ಡವನಾಗ್ಬಿಟ್ಟಿದ್ದಾನೆ, ಅಪ್ಡೇಟ್ ಆಗಿಬಿಟ್ಟಿದ್ದಾನೆ. ನಾನು ವೀಡಿಯೋ ಮಾಡ್ಕೊಳ್ಳೋಕೆ ಬಿಡಲ್ಲ, ಇದನ್ನ ವೀಡಿಯೋ ಆಫ್ ಮಾಡಿದ್ಯಾ ವೀಡಿಯೋ ಆಫ್ ಮಾಡಿದ್ಯಾ ಅಂತ ಕೇಳ್ತಾ ಇರ್ತಾನೆ.
ಇನ್ನು ಅವ್ರ ಅಜ್ಜಿ ದನಿಗೆ ಹೋಗಿತ್ತಂತೆ, ಅದಕ್ಕೆ ಯಾಕೆ ಹೋಗಿದ್ದೆ, ನೀನು ಯಾಕೆ ಹೋಗಿಲ್ಲ ಅಂತೆಲ್ಲ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾ ಇದ್ದ. ಇವತ್ತು ಗುರುವಾರದ ವ್ಲಾಗು, ಇನ್ನೂ ಅಡುಗೆ ಆಗಿಲ್ಲ ನನಗೆ. ಇವತ್ತು ಲೇಟಾಗಿ ಅವ್ನು ಫೋನ್ ಮಾಡಿದ್ದ, ಹಾಗಾಗಿ ಅವ್ನು ಮಾತಾಡಿರೋದೊಂದು ಕ್ಲಿಪ್ ತೊಗೊಳ್ಳೋಣ ಅಂತೇಳಿ ಬಂದೆ. ಇನ್ನು ಅಡುಗೆನ ಇವತ್ತು ಹುರ್ದುರುಳಿ ಕಾಳು ಹುಳಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆಗಿತ್ತು, ಮತ್ತು ತರಕಾರಿನೂ ಯಾವುದೂ ಅಷ್ಟು ಬೇಗ ಸಿ ಇಲ್ಲ, ಖಾಲಿ ಆಗಿಬಿಟ್ಟಿತ್ತು. ಹೋಗಿ ತರೋದು ಯಾರು ಹೋಗ್ತಾರೆ ಅಂದ್ಕೊಂಡು ಇದು ಮಾಡಿದೆ. ಇವಾಗ ಹುಣ್ಸೆಹಣ್ಣು ತೊಗೊಂಬಂದೆ ಅಂಗಡೀಲಿ, ಹುಣ್ಸೆಹಣ್ಣು ಖಾಲಿ ಆಗಿಬಿಟ್ಟಿತ್ತು. ಊರಲ್ಲಿದೆ, ಆದರೂ ಈ ಸಲ ಮರ್ತು ಬಂದುಬಿಟ್ಟಿದೆ, ಹಂಗಾಗಿ ತೊಗೊಂಬಂದೆ. ಇಷ್ಟಕ್ಕೆ ನಲ್ವತ್ತೈದು ರೂಪಾಯಿ, ಹೊಟ್ಟೆ ಎಲ್ಲ ಹುರಿದೋಯ್ತು. ಮನೇಲಿ ಬೆಳೆಯೋರಾಗಿ ಮನೇಲಿದ್ದು ಕೂಡ ದುಡ್ಡು ಕೊಟ್ಟು ತೊಗೊಳಂಗಾಯ್ತಲ್ಲ ಅಂತ. ನಾವು ಗೊತ್ತಲ್ಲ ಹೆಣ್ಮಕ್ಳು, ಅದರಲ್ಲೂ ಮಿಡಿಲ್ ಕ್ಲಾಸ್ ಫ್ಯಾಮಿಲಿ ಹೆಣ್ಮಕ್ಳು ಅಂತಂದರೆ ಎಲ್ಲದಕ್ಕೂ ಯೋಚನೆ ಮಾಡಬೇಕಾಗತ್ತೆ. ಮಾಡ್ತೀವಿ ಕೂಡ, ಏನು ಮಾಡೋಂಗಿಲ್ಲ, ಎಲ್ಲೋ ಹೋಗುತ್ತೆ ಬಟ್ ಎಲ್ಲೋ ಇದು ಮಾಡ್ತೀವಿ. ಇನ್ನು ಹುರುಳಿಕಾಳಲ್ಲಿ ಕಾ ಕಲ್ಲೇನಾದ್ರು ಇದೆಯಾ ಅಂತ ಹೇಳ್ಬಿಟ್ಟು ಎಲ್ಲ ಆರಿಸ್ದೆ ನೀಟಾಗಿ. ಕಲ್ಲು ಏನಿರಲಿಲ್ಲ, ಚೆನ್ನಾಗಿ ಮಿಳ್ಳೆ ಬೀಜ, ಕಲ್ಲು ಅಥವಾ ಈ ಥರ ದರ್ದರಕ್ಲು ಇರೋ ಅಂತ ಇದೆಲ್ಲ ತೆಗೆದು ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿ ಹುರ್ಕೊಂಡ್ಬಿಟ್ಟೆ ಇವತ್ತು. ಇಂಡಕ್ಷನ್ ಸ್ಟವ್ ಅದು ಯಾಕೋ ಗೊತ್ತಿಲ್ಲ, ಹೈ ಫ್ಲೇಮ್ ಆಗಿಬಿಟ್ಟಿದೆ, ನಾನು ನೋಡಿಕೊಂಡೇ ಇಲ್ಲ. ಆಮೇಲೆ ಅದೇ ಕಡಾಯಿಗೆ ಹಾಕ್ಕೊಂಡು ಸ್ವಲ್ಪ ಅಕ್ಕಿನೂ ಕೂಡ ಹುರ್ಕೊಂಡೆ. ಇದು ಅಕ್ಕಿ ಏನಕ್ಕೆ ಅಂದರೆ ಹುರಿದು ರುಬ್ಕೊಳ್ಳೋದ್ರಿಂದ ಸ್ವಲ್ಪ ಕನ್ಸಿಸ್ಟೆನ್ಸಿ ಗಟ್ಟಿಗೆ ಬರುತ್ತೆ, ತೆಳ್ಳಗಾಗಲ್ಲ ಸಾಂಬಾರು. ಸೊ ಹಾಗಾಗಿ ಈಗ ಒಂದು ಜಾರಿಗೆ ಎಷ್ಟು ಬೇಕಷ್ಟು ಕಾಯಿ ತೆಂಗಿನಕಾಯಿ ತುರಿ ನಾನೊಂದು ಅರ್ಧ ಭಾಗದಲ್ಲಿ ಅರ್ಧ ಹಾಕ್ಕೊಂಡಿದ್ದೀನಿ. ತುಂಬ ಆದರೆ ಸ್ವೀಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಒಂದು ಎರಡು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಒಂದು ಅನ್ನ ಒಗ್ಗರಣೆಗೆ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಹುಣಸೆಹಣ್ಣು, ಹುಣಸೆಹಣ್ಣು ಸ್ವಲ್ಪ ನಾನು ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಹುಣಸೆಹಣ್ಣು ಹುಳಿ ಮುಂದಾಗಿದ್ರೇ ಇದು ಸಾರು ಚೆಂದ. ಇನ್ನು ಖಾರದ ಪುಡಿ ಮತ್ತು ಇನ್ನು ಸಾಂಬಾರು ಪುಡಿ, ಸಾಂಬಾರು ಪುಡಿಗೆಲ್ಲ ಹಾಕ್ಕೊಂಡು ಮಸಾಲೆ ಎಲ್ಲ ಹಾಕಿರ್ತೀವಲ್ಲ ಆ ಪುಡಿ ಅದು. ಇನ್ನು ಅಕ್ಕಿ ಒಂದು ಸ್ಪೂನಷ್ಟು ಹುರ್ಕೊಂಡಿರೋದು, ಇಷ್ಟನ್ನು ಹಾಕ್ಕೊಂಡು ನೀರು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ಇನ್ನು ಒಗ್ಗರಣೆಗೆ ಒಂದು ಕಡಾಯಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಜೀ ಸಾಸಿವೆ, ಬೆಳ್ಳುಳ್ಳಿ, ಹಿಂಗು ಎಲ್ಲ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೋಬೋದು. ಬಟ್ ನಾನು ಕರಿಬೇವು ಮತ್ತು ಈರುಳ್ಳಿ ಅಷ್ಟೇ ಒಗ್ಗರಣೆಗೆ ಹಾಕಿರೋದು, ಸಾಸಿವೆ ಖಾಲಿಯಾಗಿತ್ತು. ಇನ್ನು ರುಬ್ಬಿಟ್ಕೊಂಡಿರೋಂಥ ಖಾರ ಏನಿದೆ ಮಸಾಲೆ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ಸ್ವಲ್ಪ ಒಂದೆರಡು ನಿಮಿಷ ಒಗ್ಗರಣೆ ಹತ್ಕೋಬೇಕು, ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೋಬೇಕು, ಅಂದರೆ ಮಸಾಲೆನ ಫ್ರೈ ಮಾಡ್ಕೋಬೇಕು. ಆಮೇಲೆ ನಮಗೆ ಎಷ್ಟು ಬೇಕಷ್ಟು ನೀರನ್ನು ಹಾಕ್ಕೊಂಡು ಉಪ್ಪನ್ನು ಹಾಕ್ಕೊಂಡು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಮ್ಗೆ ಎಷ್ಟು ಬೇಕಷ್ಟು ಮಾಡ್ಕೊಳ್ಳೋದು. ಸುಮ್ ಘಮ ಘಮ ಅಂತ ಇರುತ್ತೆ ಮಾಡಬೇಕಲ್ಲೇ. ಕೆಲವೊಬ್ರಿಗೆ ಇಷ್ಟ ಆಗಲ್ಲ, ಕೆ ನನಗಂತೂ ಸಿಕ್ಕಾಪಟ್ಟೆ ಬೆಂಡೆಕಾಯಿ ಹುಳಿ, ಹೆಸ್ರು ಕಾಳು ಹುಳಿ, ತಣ್ಣಿ ಕಾಳು ಹುಳಿ, ಈ ಥರ ಹುಳಿಗಳಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಈಗ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಚೆನ್ನಾಗಿ ಕುದ್ಮೇಲೆ ಹುರುಳಿಕಾಳನ್ನ ಹಾಕ್ಬಿಟ್ಟು ಒಂದು ಎರಡು ನಿಮಿಷ ಕುದಿಸ್ಬಿಟ್ಟು ಎತ್ತಿಡೋದಷ್ಟೇ. ಬೇಯಿಸೋ ಅಂಥ ಅವಶ್ಯಕತೆ ಏನಿಲ್ಲ. ಬೇಯಿಸಬೇಕು ಅಂದರೆ ಫಸ್ಟೇ ಹುರಿದಾದ್ಮೇಲೆ ಒಂದು ಕಡೆ ಬೇಯಿಸ್ಕೊಂಡು ಸಪ್ರೇಟಾಗಿ ಹಾಕ್ಬೋದು, ಆ ಥರನೂ ಕೂಡ ಮಾಡ್ತಾರೆ. ನಾನು ಡೈರೆಕ್ಟಾಗಿ ಹಿಂಗೆ ಹಾಕಿರ್ತೀನಿ, ಕ್ರಂಚಿಯಾಗಿದ್ರೇ ನನಗಿಷ್ಟ ಆಗೋದು. ಸೊ ಹಾಗಾಗಿ ನಾನು ಹಿಂಗೆ ಮಾಡ್ತಾಯಿದ್ದೀನಿ.
ಹೇ ಬಾ, ಮುಖ ತೊಳೆದು ಸ್ವಲ್ಪ ಊಟ ಮಾಡಿಸ್ತೀನಿ. ಆಮೇಲೆ ತಲೆ ಕಟ್ಟಿಂಗ್ ಹೆಂಗೆ ಬೆಳೆದಿದೆ.
ಎಲ್ಲಿಗೆ ಹೋಗೋರು?
ಎಲ್ಲಿಗೂ ಅಲ್ಲಿ ಎಲ್ಲಿಗೂ ಹೋಗಂಗಿಲ್ಲ, ನಾಳೆ ಇನ್ನೂ ಬುಕ್ಸ್ ಇಸ್ಕೊಬರಕ್ಕೆ ಹೋಗೋದು. ಇವಾಗ ಇದು ಇನ್ನು ಊಟ ಮಾಡು ಬಾ, ಡ್ರೆಸ್ ಚೇಂಜ್ ಮಾಡ್ಕೊಂಡು ಕೈ ಕಾಲು ತೊಳಿತೀನಿ. ಹಾಂ.
ಅಮ್ಮ.
ಇನ್ನು ಪುನರ್ವುಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಸ್ನಾನ ಕೂಡ ಮಾಡಿಸಿರ್ಲಿಲ್ಲ, ಎರಡು ದಿನ ಆಗಿತ್ತು. ತುಂಬ ಬೆವ್ತ್ಬಿಟ್ಟಿದ್ದ. ಹಂಗಾಗಿ ಇವತ್ತು ಬಟ್ಟೆನಾರು ಚೇಂಜ್ ಮಾಡಿ ಕೈ ಕಾಲು ಮುಖ ತೊಳೆಯೋಣ ಅಂತ ಹೇಳಿ ಕರೀತಾ ಇದ್ದೀನಿ. ಅವನಿಗೆ ಅದಕ್ಕೂ ಬರೋಕ್ಕೆ ಮನಸ್ಸಿಲ್ಲ, ಫುಲ್ಲು ನಿಶಕ್ತಿ ಥರ ಆಗ್ಬಿಟ್ಟಿದೆ ಒಂದೇ ಒಂದು ದಿನ ಜ್ವರ ಹೊಡೆದಿದ್ದಕ್ಕೆ. ಪುಣ್ಯಕ್ಕೆ ಒಂದೇ ದಿನ ಹುಷಾರಾಗ್ಬಿಡ್ತು. ಚೆನ್ನಾಗಿ ಟ್ರೀಟ್ ಮಾಡಿದ್ದಾರೆ. ಇನ್ನು ಕೆಲಸ ಎಲ್ಲ ಮುಗ್ದಿತ್ತು. ಸಾಂಬಾರು ಮತ್ತು ಅನ್ನ ಎಲ್ಲ ಮಾಡಿಟ್ಟಿದ್ದೆ. ಪಾತ್ರೆ ಕೂಡ ಎಲ್ಲ ತೊಳೆದಿದ್ದೆ, ಯೂನಿಫಾರ್ಮ್ ಕೂಡ ತೊಳೆದು ಒಣಗಾಕಿದ್ದೆ. ಯಾವುದೂ ಕೆಲಸ ಇರಲಿಲ್ಲ, ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಆರಾಮ್ಸೆ ಇವತ್ತು ಮಲ್ಗೋಣ ಅಂತೇಳಿ ಇದು ಮಾಡಿಕೊಂಡೆ. ಅಷ್ಟರೊಳಗೆ ಪುನರ್ವು ಕೂಡ ಮಲಗಿದ್ದವನು ಎದ್ದ. ಇನ್ನು ಮಲ್ಕೊಳಕ್ಕಾಗಲಿಲ್ಲ ನನಗೆ. ಮತ್ತು ಇನ್ನು ಸಂಜೆ ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ಕೊತಾ ಇದ್ದೀನಿ. ಟೀ ಮಾಡ್ಕೊತಾ ಇದ್ದೀನಿ. ಇವತ್ತು ಡ್ಯೂಟಿಗೆ ಬೇಗ ಹೋಗ್ತಾರೆ, ಮಾಮೂಲಿ ಎರಡೂವರೆಗೆಲ್ಲ ಹೋಗ್ಬಿಡ್ತಾರೆ ಅಂತ ಹೇಳಿ ಬೇಗ ಅಡುಗೆ ತಿಂಡಿ ಎಲ್ಲ ಮುಗಿಸ್ದೆ. ಆದರೆ ಇವತ್ತೇನಾಯಿತು ಅಂದರೆ ಪುನಿಗೆ ಲಾಗಿನ್ ಲೇಟಾಗಿ ಹಾಕಿದ್ದಾರೆ. ವೀಕೆಂಡ್ ಅಲ್ವಾ, ಶುಕ್ರವಾರದ ವ್ಲಾಗ್ ಇದು. ಸೊ ಹಾಗಾಗಿ ವೀಕೆಂಡ್ ಆಗಿರೋದ್ರಿಂದ ಇಲ್ಲ.
ಮಾಡ್ತಾಯಿದ್ದೀನಿ. ಈಗ ಹೊರಟಿದ್ದಾರೆ ಪುನಿ ಡ್ಯೂಟಿಗೆ, ಮಲಗಿದ್ದಾರೆ.
ಐದು ಗಂಟೆಗೆ ಹೊರಟಿದ್ದವರು ಮತ್ತೆ ಐದು ಮುಕ್ಕಾಲಿಗೆ ಎಬ್ಬಿಸು ಅಂತ ಹೇಳ್ಬಿಟ್ಟು ಮತ್ತೆ ಮಲಗಿದ್ದಾರೆ ಐದೂವರೆಯಲ್ಲಿ. ಇವತ್ತು ಇದೇ ಆಗೋಯ್ತು ದಿನ. ಎದ್ದೇಳೋದು, ಲಾಗಿನ್ ಹಾಕಿದ್ದಾರೆ ಅಂತ ನೋಡೋದು, ಮತ್ತೆ ಮಲಗೋದು. ಫೈನಲಿ ಹೊರಟಿದ್ದಾರೆ. ಇವಾಗ ಲಾಗಿನ್ ಹಾಕಿದ್ದಾರೆ, ಎಂಟು ಗಂಟೆ ಲಾಗಿನ್ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ಐದು ಮುಕ್ಕಾಲು ಆರು ಗಂಟೆಗೆಲ್ಲ ಮನೆ ಬಿಡ್ತಾ ಇದ್ದಾರೆ. ನನ್ನ ಮಗನಿಗೆ ಕಳ್ಸೋಕ್ಕೆ ಇಷ್ಟನೇ ಇಲ್ಲ. ಹೋಗ್ಬಿಡ ಪಾಪ, ಹೋಗ್ಬಿಡ ಪಾಪ ಅಂತ ಹೇಳಿ ಇದು ಮಾಡ್ತಾ ಇದ್ದಾನೆ. ಅವನು ಅವನು ಅವರ ಅಪ್ಪನ ಕಳಿಸೋದು ಒಳ್ಳೆ ಒಂದು ದೊಡ್ಡ ಇದು ಆಗ್ಬಿಡುತ್ತೆ ಅವನಿಗೆ ಟಾಸ್ಕು. ಯಾಕೆಂದರೆ ಅವ್ರ ಅಪ್ಪ ಹೇಳಿದ ಮಾತು ಕೇಳ್ತಾರೆ, ಅವ್ನು ಹೆಂಗೆ ಹೇಳ್ತಾನೋ ಹಂಗೆ ಕೇಳ್ತಾರೆ ಅಂತ ಹೇಳ್ಬಿಟ್ಟು ಅವನು ಕಳ್ಸೋಕೆ ಇಷ್ಟಪಡಲ್ಲ. ಇನ್ನು ಹತ್ತು ರೂಪಾಯಿ ದುಡ್ಡು ಕೊಟ್ಬಿಟ್ಟು ಏನಾರು ತಗೋ ಅಂತ ಹೇಳ್ಬಿಟ್ಟು ಅವರಪ್ಪ ಹೊರಡ್ತಾ ಇದ್ದಾರೆ.
ಲೇಟ್ ಆಯ್ತಲ್ವ ಆಲ್ರೆಡಿ.
ಇನ್ನು ಮತ್ತು
ರಿಮೋಟ್ ಯಾಕೆ ತಗೊಂಡ್ರು? ಓ ಬೀಳಿದ್ರು. ನೆನ್ನೆ ಒಂದೇ ದಿವಸಕ್ಕೆ ನಿಶಕ್ತಿ ಆಯ್ತಲ್ಲವ ಮಗಿಗೆ.
ಇನ್ನು ಫೈನಲಿ ಹೊರಟ್ರು. ಬೆಳಗ್ಗೆಯಿಂದ ಹೊರಟು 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 ಎದ್ದು ನೋಡಿ ಕೊನೆಗೆ ಲಾಗಿನ್ ಹಾಕಿದ್ರು ಅಂತ ಹೇಳ್ಬಿಟ್ಟು ಹೊರಟಿದ್ದಾರೆ. ಅವನು ದುಡ್ಡು ಇಟ್ಕೊಂಬಂದಿದ್ದಾನೆ ಪುನರು, ರಿಮೋಟು ದುಡ್ಡು ಎರಡನ್ನೂ ಒಟ್ಟೊಟ್ಟಿಗೆ ಇಟ್ಕೊಂಬಂದಿದ್ದಾನೆ. ನಾನು ವೀಡಿಯೋ ಮಾಡ್ಕೋಬೇಕಾದ್ರೆ ಪುನಃ ಪುನೀತ್ ಅವ್ರದ್ದು ಏನೂ ಕಮೆಂಟ್ಸ್ ಇರಲ್ಲ. ಮಾ ಕ್ಯಾಮ್ರಾ ಆಫ್ ಮಾಡಿದ್ಮೇಲೆ ಅವ್ರು ಮಾತಾಡೋದು. ಅಲ್ಲಿವರೆಗೂ ನಾನು ಏನೇ ಮಾತಾಡ್ಸಿದ್ರು ಮಾತಾಡಲ್ಲ, ಅದನ್ನೇ ನೋಡಿ ನಗಾಡ್ತಾಯಿದ್ದೀನಿ. ಕ್ಯಾಮ್ರಾ ಆನ್ ಮಾಡಿದಾಗ ನೀನು ಎಷ್ಟೇ ಮಾತಾಡಿದ್ರು ಮಾತಾಡ್ಸ್ ಮಾತಾಡ್ಸಿದ್ರು ಮಾತಾಡಲ್ಲ. ಮತ್ತು ಕ್ಯಾಮ್ರಾ ಆಫ್ ಮಾಡಿದ ತಕ್ಷಣ ನಿನಗೆ ಮಾತುಗಳು ಬಂದುಬಿಡ್ತಾವಲ್ಲ, ಹೆಂಗೆ ಸಾಧ್ಯ ಅದು ಅಂತ.
ಮತ್ತೆ ಹೋಗ್ತಾನ.
ಹಂಗೆ ಅವನಾದ್ರೂ ಹೋಗ್ತಾನ? ಎಲ್ಲಿಗೆ
ನಾನು ಹೋಗ್ತೀನಿ.
ಎಲ್ಲಿಗೆ? ಆಫೀಸಿಗ?
ಅಲ್ಲ.
ಅಯ್ಯೋ ಅಯ್ಯೋ, ನಗು ನಾಚಿಕೆ ಎಲ್ಲ ಒಟ್ಟೊಟ್ಟಿಗೆ ಬತ್ತೈತಲ್ಲಪ್ಪ. ಏಕೆ? ಹಾಂ, ಹ್ಞೂ ಮಿರರ್ ನೋಡಿ ಹೆಂಗೆ ಇದಾಗುತ್ತೆ. ಹ್ಞೂ ಬಾ ಹೋಗೋಣ.
ಮತ್ತು ಇನ್ನು ಅವರ ಪಪ್ಪ ಫೋನ್ ತೊಗೊಂಡು ಹೋಗ್ತಾರೆ. ನನ್ನ ಹತ್ರ ಕೀಪ್ಯಾಡ್ ಯೂಸ್ ಮಾಡ್ತಾಯಿರೋದು. ಆಗಲೇ ಪುನರ್ವು ಮಾತಾಡ್ತಾ ಇದ್ನಲ್ಲ, ಅದೇ ಕೀಪ್ಯಾಡ್ ನಾನು ಯೂಸ್ ಮಾಡ್ತಿರೋದು. ಮನೇಲಿ ಇದ್ದಾಗ ಮಾತ್ರ ವ್ಲಾಗ್ ಮಾಡಿಕೊಂಡು ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಹಂಗಾಗಿ ಒಂದೊಂದು ದಿನ ಗ್ಯಾಪ್ ಆಗ್ತಾಯಿದೆ. ಹೊಸ ಫೋನ್ ಆದಷ್ಟು ಬೇಗ ತೊಗೋತೀನಿ. ಇನ್ನು ಈಗ ಫೋನ್ ಕೊಟ್ಟು ಕಳಿಸ್ದೆ. ನಾನು ನೆಕ್ಸ್ಟ್ ಡೇ ವ್ಲಾಗಿಂದ ಕಂಟಿನ್ಯೂ ಮಾಡಿದೆ ಅಂದರೆ ಶನಿವಾರ ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸ್ಕಿಪ್ ಮಾಡದೆ ನೋಡಿ ದಯವಿಟ್ಟು.
ಇರೋದು ಅಯ್ಯಯ್ಯೋ ಜಮ್ಸು ಒಂದೇ ಸರಿ ತಿನ್ಬಿಟ್ಟ.
ಹ್ಮ್ ಹ್ಮ್
ಕ್ಯೂಟಿ ಪಾಯ್. ವಾರ ಆಯ್ತು ಫ್ರೆಂಡ್ಸ್. ನಿಮ್ಮ ಪಪ್ಪ ಎಲ್ಲಿ ಹೋದ್ರು?
ಬಾತ್ರೂಮ್
ಬಾತ್ರೂಮ್ಗೆ ಹೋಗಿದ್ದಾರೆ. ಬುಕ್ಸ್ ಇಸ್ಕೊಬಂತು ಫ್ರೆಂಡ್ಸ್ ಅಂತ ಹೇಳು.
ಬುಕ್ ಚಿತ್ಕೊಬಂದ್ವು.
ಎಷ್ಟು ಕೊಟ್ಟಿದ್ದಾರವ ಬುಕ್ಸಾ? ಎಷ್ಟು ಕೊಟ್ಟಿದ್ದು? ಇಷ್ಟು ಕೊಟ್ಟಿದ್ದಾರೆ, ಇಷ್ಟು ಕೊಟ್ಟಿದ್ದಾರೆ. ಟೈ, ಬೆಲ್ಟು, ಸಾಕ್ಸು ಎಲ್ಲ ಕೊಟ್ಟಿದ್ದಾರೆ ಫ್ರೆಂಡ್ಸ್.
ಸಾಕು ಎತ್ಕೊತಿರಲ್ಲಮ್ಮ.
ಫೋರ್ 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 ಜೊತೆ.
ಇನ್ನೊಂದು ಇಡ್ಬೇಕಿತ್ತು, ಇನ್ನೊಂದು ಇಡ್ಬೇಕಿತ್ತು.
ಹಾಂ, ನಾಲ್ಕು ಜೊತೆ ಕೊಟ್ಟಿದ್ದಾರೆ, ಇನ್ನೆಷ್ಟು ಜೊತೆ ಕೊಡ್ತಾರವ? ವಾರ ಪೂಜೆ ಎಲ್ಲ ಆಯ್ತು. ಅವರಪ್ಪ ಏನೇನು ತಂದಿದ್ದಾರೆ ಅಂದರೆ ಕಪ್ ಕೇಕು, ಜೆಮ್ಸು ಜೆಮ್ಸು ನಾಲ್ಕಲ್ವಾ, ಆಮೇಲೆ ಚಂಪಾಕಲಿ,
ನೀರು ಕಪ್ಗೆ ಚಂಪಕಡೆ ಅಂದ್ರೆ ಯಾವ್ದಮ್ಮ?
ನನ್ನ ಫೇವ್ರೆಟ್ ಚಿಕ್ಕಿ,
ಚಿಕ್ಕಿ
ರಸ್ಕ್ ಇಷ್ಟು ತಂದಿದ್ದಾರೆ.
ಸಿಕ್ಕಿ ಅಂದ್ರೆ ಯಾವ್ದಮ್ಮ?
ಪುನರ್ವೊಂದು ಬುಕ್ಸ್ ಕೊಟ್ಟರು ಫ್ರೆಂಡ್ಸ್.
ಹ್ಮ್ ನಮ್ಮ
ಇದು ತಿಂತೀಯಾ?
ಹ್ಮ್
ಓಪನ್ ಮಾಡ್ಕೊಡ್ತೀನಿ ತಡ್ರಿ.
ನಮ್ಮ
ಹಾಂ,
ಯಾವ ಇದ್ರಲ್ಲಿ ಯಾವ ತಿನ್ನೋಣ?
ಯಾವ್ದು ತಿಂತೀಯಾ? ಅದಾ
Two twenty.
ಎಂಥದ?
Back to my channel.
ನೀಟಾಗಿಲ್ಲ.
Back to my channel.
ಆಮೇಲೆ
ಎಲ್ಲರೂ ಹೇಗಿದ್ದೀರಾ?
ಹಾಂ ಆಮೇಲೆ
ಆಮೇಲೆ ಏನು ಮಾಡ್ತಿದ್ದೀರಾ ಫ್ರೆಂಡ್ಸ್?
ಹ್ಞೂ ಹ್ಞೂ
thank you.
ಹ್ಞೂ
ಮುಂದಿನ ಬಾಗ್ಲಲ್ಲಿ ಸಿಗೋಣ.
ಮುಂದಿನ ಬ್ಲಾಗಲ್ಲಿ ಸಿಗೋಣ. ಆಮೇಲೆ ಲೈಕು ಶೇರು ಅದು,
ಲೈಕ್ ಶೇರು ಮಾಡೋಣ, ಕಮೆಂಟ್ ಮಾಡೋಣ, ಕಮೆಂಟ್ ಮಾಡಿ.
ಆಮೇಲೆ ಕಮೆಂಟು ಕಮೆಂಟ್ ಮಾಡಿ. ನನ್ನ ಬುಕ್ಸ್ ತೋರಿಸ್ತೀನಿ.
ಬುಕ್ ತೋರಿಸ್ತೀನಿ.
ಇಷ್ಟಕ್ಕೆ ನಾಲ್ಕು ಸಾವಿರ ರೂಪಾಯಿ ಅಂತ.
ಅಪ್ಪ ತಡಿ ಒಂದು ನಿಮಿಷ, ನಿನಗೇನೋ ಹೇಳ್ಬೇಕಾಯ್ತು. ಏನು ಗೊತ್ತಾ? ನೋಡಿ ಇಲ್ಲಿ ತಡಿ ಬಾ. ಅಣ್ಣ ಪಕ್ಕದ ಮನೆ ಅಣ್ಣನ ಕೇಳ್ಕೊಂಬ ಅಂತ ಅಂತಲ್ಲ
ಎಲ್ಲಿರುವ ಪಪ್ಪ? ಪಪ್ಪ ಪಪ್ಪ ಪಾಪ ಪಾಪ
ಹ್ಮ್.
ಇತ್ತ ಬರೋ ಕೇಳ್ಕೊಂಡ್ ಬಂದಿದ್ದೆ. ಇಲ್ಲಿ ಆ, ಆ, ಇದು ಅಡ್ಮಿಷನ್ ಫೀಸ್ ಇಪ್ಪತ್ತೈದು ಸಾವಿರ ಅಂತೆ. ಹಾ, ಆಮೇಲೆ ಇದ್ರದ್ದು ಡೊನೇಷನ್ ತಿಂಗಳ ತಿಂಗಳ ಮಂತ್ಲಿ ಫೀಸು ಸಾವಿರದ ಏಳ್ನೂರು ಇಂಟು ಹನ್ನೆರಡು ತಿಂಗಳಂತೆ ಇಪ್ಪತ್ನಾಲ್ಕು ಸಾವಿರ, ಇದು ಇಪ್ಪತ್ತು ಸಾವಿರ, ಇಪ್ಪತ್ತು ಸಾವಿರದ ನಾನ್ನೂರು. ಎಕ್ಸಾಮ್ ಫೀಸು ಒಂದೂವರೆ ಸಾವಿರ, ಟೋಟಲ್ ನಲ್ವತ್ತಾರು ಸಾವಿರ. ಇನ್ನು ಬುಕ್ಕಿಂದು ನಾಲ್ಕು ಸಾವಿರದ ಐವತ್ತು, ಟೋಟಲ್ಲು ನಲ್ವತ್ತಾರು ಐವತ್ತು. ಆಮೇಲೆ ಐವತ್ತು ಇದಾತಾ. ಆ, ಆಮೇಲೆ ಎಕ್ಸ ಇದು ಎಕ್ಸ್ಟ್ರಾ ಯೂನಿಫಾರ್ಮ್, ಇದು ಶೂ, ಆಮೇಲೆ ಯೂನಿಫಾರ್ಮ್ ಇದು ಅವೆಲ್ಲ ಎಕ್ಸ್ಟ್ರಾ ಅಂತೆ. ಅಲ್ಲಿಗೆ ಎಷ್ಟಾಯ್ತು? ಅರವತ್ತು ಎಪ್ಪತ್ತು ಸಾವಿರ ಆಯ್ತು. ಆ, ಓ ಬಿಡು, ತೋರಿಸ್ತೀನಿ ನಾನು. ಬಿಡು, ಎದಳ ಮೇಲೆ ಚೀನು, ಎದ್ದಳವ, ಮುರಿಬೇಡ.
ಮತ್ತೆ ಹೆಂಗ್ ಬೇಕಂಗ್ ಮುರ್ದು ಹಾಳು ಮಾಡಬಾರ್ದು.
ಥು, ಚಿನಿ.
ನೀಟಾಗಿ ಇಟ್ಕೋಬೇಕು. ಏನ್ ಮಾಡಕ್ಕೆ?
ಬರ್ಸಕ್ಕೆ ಮಗಿಗೆ. ಆಮೇಲೆ ಇದೊಂದು ಇಂಗ್ಲಿಷ್ ರೂಟ್ ಬುಕ್ಕು. ಈ ಕಡೆ ಬಾಕಂತಮ್ಮ.
ಓದಕ್ ಬುಕ್ ಕೊಟ್ಟಿಲ್ಲ.
ಓದೋ ಬುಕ್ಸ್ ಅದೇ ಇನ್ನೊಂದು ಕೊಡ್ತಾರಂತೆ ಟೆಕ್ಸ್ಟ್ ಬುಕ್. ಇದು ಬಾಕ್ಸ್ ಎಕ್ಸಸೈಜು. ಇವು ಎಲ್ಲ ಎರಡು ಎಕ್ಸಸೈಸ್ ನೋಡಿ. ಇಷ್ಟ ಇದ್ರಲ್ಲಿ ಕೊಟ್ಟಿದ್ದಾರೆ, ಲಿಸ್ಟ್ ಮಾಡಿದ್ದಾರೆ. ಆ, ಇದು ಸಂಗಮ್ ಪ್ರಿಯ ನರ್ಸರಿ ಕಿಟ್ಟು ಇದೊಂದು ಕೊಡ್ಬೇಕು books, text book, pencil box ಎರಡು, ಕ್ರಯಾನ್ಸ್ ಒಂದು, ಪ್ಲೈನ್ ಡ್ರಾಯಿಂಗ್ ಬುಕ್ಕು ಒಂದು ಕೊಟ್ಟಿದ್ದಾರೆ, ಅದೇ ದೊಡ್ಡದು ಅದು.
ಅವಳು ಇನ್ನೊಂದು ಇನ್ನೊಂದು.
ಆಮೇಲೆ ಬೈಂಡಿಂಗ್ ಎರಡು, ಲೇಬಲ್ಸು ನಾಲ್ಕು, ಲೇಬಲ್ಸ್ ನಾಲ್ಕು ಮತ್ತೆ ಎರಡು ಕೊಟ್ಟಿದ್ದಾರಲ್ಲ ಇದೇ.
ಏನ್ ಲೇಬರ್ಸ್ ಅಂತ?
ಓ ಹಿಂಗಾ?
ಹ್ಮ್, ಸೈನ್ಸ್ ಎರಡು ಎರಡು.
ಹ್ಮ್ ಹ್ಮ್ ಇವು ಲೇಬಲ್ಸ್ ನಾಲ್ಕು. ಆಮೇಲೆ ಡೈರಿ ಒಂದು, ಫೈಲು ಫೈಲು ಒಂದು.
ಹಂಗೆ ಬುಕ್ ಹಾಳು ಮಾಡಬಾರ್ದು, ನೀಟಾಗಿ ಇಟ್ಕೋಬೇಕು. ಮೂರು
ಜಿನಿ ಹಾಳು ಮಾಡ್ಬೇಡ ಕಣ, ಬರ್ಗಿರ್ತೀಯ ಆಮೇಲೆ ಮಿಸ್ ಬರೆಸ್ತಾರೆ. ಆಮೇಲೆ ಲೇಬಲ್ಲು ಒಂದು, ಡೈರಿ ಒಂದು, ಫೈಲು ಒಂದು, ಅವರೇ ಇಟ್ಕೋತಾರಂತ ಅದನ್ನ. ಮಕ್ಳು ಏನ್ ಆಕ್ಟಿವಿಟಿ ಮಾಡಿದಾರೆ ಆ ತರಕ್ಕೆ. ಬ್ಯಾಗು
ಬ್ಯಾಗ್ ಕೊಟ್ಟಾರ?
ಅದೇ ಇದೇ ಬ್ಯಾಗು.
ಇದಾ?
ಹ್ಮ್
ಹ್ಮ್, ಸರಿ. ಹಾಂ,
ಇದು ಬ್ಯಾಗು.
ಅಮ್ಮ ಇದೆಂತದ ಇರು ಅಮ್ಮ ಇರು ಅಮ್ಮ
ಆಮೇಲೆ notebook hundred square large two hundred pages, hundred pages, hundred
ಅಮ್ಮ ಅಮ್ಮ ಇದೆಂತದಿರು ಇರು ಎಂತದಿರು
F L ಅಂದ್ರೆ ಏನದು? ಸಾಕ್ಸು ಅದಾ? ಹ್ಞೂ, ಇದು ಸಾಕ್ಸು ಅಲ್ಲ.
ಸಾಕ್ಸ್ ಇಲ್ಲ.
ಹ್ಞೂ, ಸಾಕ್ಸ್ ವೈಟು ಬ್ಲೂ. ಇದೇನು ಎರಡು ಎರಡು ಕೊಟ್ಟಿದಾರಲ್ಲ? ಪೆನ್ಸಿಲ್ ಬಾಕ್ಸಾ? ಪೆನ್ಸಿಲ್ ಬಾಕ್ಸು ಕೊಟ್ಟಿದಾರಲ್ಲ.
ಈ ಅಮ್ಮ
ಇದೇನು?
ಕೇಳ್ಕೋಬೇಕು ಅಂದ್ರೆ ಏನೇನು ಅಂತ.
ಅದೆಲ್ಲ ಕಣಮ್ಮ.
Tie belt, tie belt pair ಒಂದ್ ಜೊತೆ ಕೊಟ್ಟಿದ್ದಾರೆ.
ಕೈ ಬೆಟ್ಟರು
ಇನ್ನೆರಡು ಏನೋ ಕೊಟ್ಟಿದ್ದಾರೆ ನೋಡು.
ಒಂದು
ಶೂ ಐತೆ ನೋಡು.
ಶೂ ಇಲ್ಲ.
ಹ್ಮ್.
ಹಾಕು.
ಸಾಮಾನ್ಯ ಯೂನಿಫಾರ್ಮ್ ಜೊತೆ ಕೊಡ್ತಾರೆ, ಇಲ್ಲಾಂದ್ರೆ ನಾವೇ ತರಬೇಕು.
ನೀಟಾಗಿ ಡಾಕ್ಯುಮೆಂಟ್ಸ್ ಹೊಡಿಬೇಕಲ್ಲ ಬುಕ್ಸ್ ಅಥವಾ
ಹ್ಮ್ ಬುಕ್ಸ್ ಒಳಗೆ ಇಡ್ತೀನಿ ತಗೋ ನೀಟಾಗಿ. ಬುಕ್ಸ್ ಇನ್ನೇನು ಇದು ಮಾಡೋದೇ ಇದ್ದವು. ಬೈಂಡಿಂಗು ನನಗೆ ನೋಡಿ ಶಾಕ್ ಆಯ್ತು. ಇದೇ
ಎಲೆದರ ಎಲ್ಲದು ಎಲೆದು ಹ್ಮ್
ಹ್ಮ್ ಎರಿಯದ ಪೆನ್ಸಿಲ್ ಬಾಕ್ಸ್ ಒಳಗೆ ಹಾಕಿನ ಯಾಕೆ ಮುರಿದಾಕ್ತಾ?
ಇಲ್ಲ.
ಮಗ ಟೈ ಕಟ್ಕೊಳ್ಳ ಹೆಂಗ್ ಕಾಣ್ತೀಯ?
ಆ
ಹ್ಮ್ ಟೈ ಕಟ್ಕೊತೇನೆ ಟೈ.
ಕೈ ಅಂತಾರ ನೋಡಿ.
ಹ್ಮ್ ಸಾಲ ಸಾಕ್ಸ್ ನಾಲ್ಕು ಜೊತೆ ಅದೇ ಸಾಕ್ಸು ಕೊಡ್ತೆ, ಇದು ಶೂ ಕೊಡ್ತಾರೆ ಹೆಂಗೆ ಅಂತ ಅದನ್ನ ನೋಡ್ಕೋಬೇಕಣಪ್ಪ. ಹಾ ಚಮ್ಮ, ಆಮೇಲೆ ಇದು ಸ್ಕೂಲ್ ಬ್ಯಾಗು ಅವ್ರು ಕೊಡಲ್ವಂತೆ, ಅದನ್ನ ಕೇಳ್ದೆ ನಾನು. ಯಾರೋ ಅವಾಗಿಂದ ಫೋನ್ ಮಾಡಿದ್ರು ಜಸ್ಟು, ಮ್ಯಾಮ್ ನೀವೇ ಮಾಡಿಸ್ಕೊಡಿ ಅಂತ. ಕನ್ಫ್ಯೂಸ್ ಆಗಿ ತಗೊಂಡೋಗೋ ಒಂದ್ ಮಕ್ಳೆಲ್ಲವ, ಅದ್ರ ಬುಕ್ ಇದಕ್ಕೆ ಹಾಕೋದು, ಇದ್ರ ಬುಕ್ ಹಾಕ್ತಾ ಅದಕ್ಕೆ ಹಾಕೋದು ಹಂಗ್ ಮಾಡವಂತೆ. ಅದಕ್ಕೆ ಆ ಥರ ಚೇಂಜ್ ಮಾ ಬ್ಯಾಗ್ ನೀವೇ ತಗೊಳ್ಳಿ ಅಂತ ಅಂದ್ರು. ಪೆನ್ಸಿಲ್ಲು ಎರಡು ಬಾಕ್ಸು, ಇದು ಕ್ರಯಾನ್ಸ್ ಒಂದು ಒಂದು ಅದು ಬಣ್ಣ.
ಮತ್ತೆ
ಅವ ಅವ ಹೇಳಿ ಅವರಿ ಏನು ಅಂದ್ರೆ ಈ ಈ ಈ ತರ ಈ ಪಿಕ್ಚರು ಈ
ಹ್ಮ್ ಹೇಳು ಹೇಳು. ಹ್ಮ್ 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 ಡೈರಿ ನೋಡು ಎಷ್ಟು ಚೆನ್ನಾಗೈತೆ. ಹ್ಮ್ ಇದೆ.
ಇದೇ ನಾವು ಆಟಾಡ್ತಿದ್ದು.
ಯಾಸ್, ಇದೇ ಸ್ಕೂಲ್ ನಿಮ್ ಸ್ಕೂಲು, ಇದೇ ಯೂನಿಫಾರ್ಮ್ ಕಣಪ್ಪ, ಇದೇ ಯೂನಿಫಾರ್ಮ್.
ಸರಿ,
ನಾವೇ ಇದು ನಾಟಾಡಿದ್ದು ಇಬ್ರು ಸೇರ್ಕೊಂಡು.
ಹ್ಮ್ ಹಾ ಇಬ್ರು ಸೇರ್ಕೊಂಡು ಯಾರೋ ಒಂದ್ ಹುಡುಗನ್ ಜೊತೆ ಆಟ ಆಡ್ತಿದ್ದ. ಈಗ ಇದನ್ನ ಹಿಂದೆಗಡೆ ಒಬ್ರು ಕುತ್ಕೊಳೋದು, ಮುಂದೆಗಡೆ ಒಬ್ರು ಕುತ್ಕೊಳೋದು, ಅದ್ ಆಟ ಆಡ್ತಿದ್ದ.
ಯಾವ್ದಾರು ಫೋನು?
ಇದು ಬ್ಲೂ ಇಲ್ಲೇ ಇಲ್ಲೇ ಐತಲ್ಲ ಟೈ ಬೆಲ್ಟ್ ಆ ತರದೇ.
ಹಾ ಅವನಿ ಇಲ್ಲ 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 ಇದೆ ಬಾಲ್ ಇದೆ ಒಂದು ಹಾಕೋದು ಅದ
ಹ್ಮ್ ಹ್ಮ್ ಡೈರಿ ನೋಡಪ್ಪ, ಇದ್ರಲ್ಲಿ ಏನ್ ಗೊತ್ತಾ, ರಜಾ ಹಾಕಿದ್ರು ಬರಿಬೇಕು, ಅದ್ರಲ್ಲೇ ಐತೆ ರೀಸನ್ ಏನು ಅಂತ. ಲೀವ್ ರೆಕಾರ್ಡು, ಲೀವ್ ರೆಕಾರ್ಡು, ರಜದ್ದು ರೆಕಾರ್ಡ್ ಬರಿಬೇಕು ಇದ್ರಲ್ಲಿ.
ಲೆಕ್ಕದಲ್ಲಿ
ಫೀಸು ಕಲೆಕ್ಷನ್ ಟೇಬಲ್, ಅದೇ ಫೀಸು ಇನ್ಸ್ಟಾಲ್ಮೆಂಟಿಂದು ಇದು. ತಿಂಗಳಿಗೆ ಒಂದು ಸಲವಾದರೂ ಪೋಷಕರವರ ಮಕ್ಕಳ ತರಗತಿ ಉಪಾಧ್ಯಾಯರನ್ನು ಭೇಟಿ ಮಾಡಬೇಕು. ವಿದ್ಯಾರ್ಥಿಗಳ ರಜೆಯನ್ನು ಪೋಷಕರ ಪತ್ರವಿಲ್ಲದೆ ಕೊಡುವುದಿಲ್ಲ. ಒಟ್ಟು ಶೇಕಡ.
ಇನ್ನು ಅವರಪ್ಪ ಶನಿವಾರ ಮಧ್ಯಾಹ್ನ ಬಂದರು. ಶುಕ್ರವಾರ ಮಧ್ಯಾಹ್ನ ಹೋಗಿ ಶನಿವಾರ ಮಧ್ಯಾಹ್ನ ಬಂದಿದ್ದಾರೆ. ಅಂದರೆ ಓಲಾ ಊಬರ್ನು ಕೂಡ ಮಾಡ್ಕೊಂಡು ಬಂದಿದ್ದಾರೆ ಸ್ವಲ್ಪ ಹೊತ್ತು. ಏನಂತಂದರೆ ನಾನು ಅಡುಗೆ ಮಾಡ್ಕೊಂಡಿರಲಿಲ್ಲ, ನಾನು ಈಗ ಮಾತ್ರ ಅಡುಗೆ ಮಾಡ್ಕೊಂಡಿದ್ದೆ. ಅಂದರೆ ಟೊಮೊಟೊ ಬಾತ್ ಮಾಡಿದ್ದೆ. ಅದನ್ನು ಸಡನ್ನಾಗಿ ಬಂದರು ಎರಡು ಮುಕ್ಕಾಲಿನಲ್ಲಿ. ಎರಡು ಮುಕ್ಕಾಲ್ವರೆಗೂ ತಿಂಡಿ ಕೂಡ ತಿಂದಿರಲಿಲ್ವಂತೆ. ಆಮೇಲೆ ಅತ್ಲಾಗ ಅದನ್ನೇ ಹಾಕ್ಕೊಟ್ಟೆ, ಅದನ್ನೇ ತಿಂತಾ ಇದ್ದಾರೆ. ಇನ್ನು ಬುಕ್ಸ್ಗಳು ಯಾವ್ಯಾವ್ದು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀವಿ. ಎಲ್ಲ ಪ್ರತಿಯೊಬ್ಬ ತಂದೆ ತಾಯಿಗೂ ಅಷ್ಟೇ, ಮಕ್ಕಳು ಸಣ್ಣವರಾಗಿರಲಿ ದೊಡ್ಡವರಾಗಿರಲಿ, ಮಕ್ಕಳನ್ನ ಓದಿಸೋದು, ಮಕ್ಳಿಗೆ ಏನು ಕೊಟ್ಟಿದ್ದಾರೆ ಏನು ಕೊಟ್ಟಿಲ್ಲ ಅನ್ನೋದು ಆಗಿರ್ಬೋದು, ಅದೆಲ್ಲ ಪ್ರತಿಯೊಂದೂ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲೂ ನಾವು ಫಸ್ಟು ಪೇರೆಂಟಿಂಗು ನಮಗೆ ಏನು ನಮಗೆ ಒಂಥರ ಖುಷಿ, ಒಂಥರ ಏನು ನರ್ವಸ್ಸಿಂಗು. ನಾವು ಸೇರಿಸೋವರೆಗೂ ನಮಗೆ ಇಬ್ಬರು ಎಷ್ಟೊಂದು ಯೋಚನೆ ಮಾಡಿದ್ದೀವಿ ಅಂದರೆ ಅದು ನಮಗೆ ಗೊತ್ತು. ಚಿಕ್ಕ ಚಿಕ್ಕ ವಿಚಾರನೂ ಕೂಡ ನಮಗೆ ದೊಡ್ಡದಾಗಿ ಕಾಣುತ್ತೆ. ನಮ್ಮ ಮಗು ಓದ್ತಾ ಇದ್ದಾನೆ ಅನ್ನೋದೇ ಒಂದು ದೊಡ್ಡ ಖುಷಿ ನಮಗೆ. ನರ್ಸರಿಗೆ ಸೇರಿಸಿರೋದು ಆದರೂ ಕೂಡ ಎಷ್ಟು ಖುಷಿ ಎಷ್ಟು ಇದು ಅಂತಂದರೆ ಬುಕ್ಸ್ ಕೊಡೋವರೆಗೂ ಪುನರು ಕೇಳ್ತಾನೆ ಇದ್ದ. ಮತ್ತು ಪುನಃ ಪುನೀತ್ ಕೂಡ ನಮ್ಮ ಮನೆಯವ್ರು ಕೂಡ ಅಪ್ಡೇಟ್ ಮಾಡ್ತಾಯಿದ್ರು, ಕೊಡ್ತಾರಾ ಇವತ್ತು ಕೊಡ್ತಾರಂತ ಹೋಗ್ಬಾ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಅಷ್ಟು ಕೇರು ನಮ್ಮ ಮಕ್ಕಳನ್ನು ಓದಿಸ್ಬೇಕು ಅನ್ನೋದು. ಪುನರ್ವಂತೂ ಅವನಿಗಿನ್ನೂ ಏನೂ ಗೊತ್ತಿಲ್ಲ, ಏನಂದರೆ ಏನೂ ಗೊತ್ತಿಲ್ಲ. ಇನ್ನು ಸ್ಟಾರ್ಟಿಂಗ್ ಅವರು ನೀಟಾಗಿ ನಿಧಾನಕ್ಕೆ ಕಲಿಸ್ಬೇಕು. ಬರೆಯೋದನ್ನು ಕಲಿಸಿಲ್ಲ ನಾನು, ಇನ್ನೆಲ್ಲದನ್ನು ಕಲಿಸಿದ್ದೀನಿ, ಬರೆಯೋದಿನ್ನೂ ಕಲಿಸಿಲ್ಲ. ನಾವು ಶೃಂಗೇರಿಗೆ ಹೋಗ್ಬಿಟ್ಟು ಅದು ಶಾರದಾ ದೇವಸ್ಥಾನದಲ್ಲಿ ಮಾಡಿಸ್ಕೊಬರೋಣ, ಅಕ್ಷರಾಭ್ಯಾಸ ಮಾಡಿಸ್ಕೊಬರೋಣ ಅಂತಿದ್ವು. ಆದರೆ ಯಾವುದಕ್ಕೂ ಕೂಡ್ತಾ ಇಲ್ಲ. ನೋಡಬೇಕು ಏನು ಮಾಡ್ತಾರೋ. ಪುನೀತ್ ಇಪ್ಪತ್ತಾರಿಂದ ಸ್ಟಾರ್ಟ್ ಅಂದಿದ್ದಕ್ಕೆ ಬೇಡ ಅವತ್ತಿಂದ ಕಳಿಸೋದು, ಎರಡನೇ ತಾರೀಕಿಂದ ಕಳ್ಸೋಣ, ಪೇಮೆಂಟ್ ಆದಮೇಲೆ ಒಂದು ಸಲ ಹೋಗಿ ಬರೋಣ ದೇವಸ್ಥಾನಕ್ಕೆ ಅಂತ ಹೇಳಿದ್ದಾರೆ. ನೋಡಬೇಕು ಇನ್ನು ಏನೇನು ಮಾಡ್ತೀವೋ ಅದ್ರ ಬಗ್ಗೆ ಕ್ಲಾರಿಟಿ ಇಲ್ಲ. ಡೈರಿ ಎಲ್ಲ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ. ಅಂದರೆ ಕಿಟ್ ಕೊಡ್ತಾರೆ, ಬುಕ್ಸು ಟೆಕ್ಸ್ಟ್ ಬುಕ್ ಇನ್ನೂ ಕೊಟ್ಟಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಒಂದೊಂದು ವಿಷಯನೂ ಎಷ್ಟು ನೀಟಾಗಿ ಬಿಡಿಸಿ ಬಿಡಿಸಿ ಹೇಳ್ತಿದ್ದೀನಿ ಗೊತ್ತಾ.
ಹಾ ಮತ್ತೆ ಕಿರಣ ಹಾ ಇವತ್ತು ಮೈಲಿ ಅಂತಾರ.
ಕೆಂಚಪ್ಪ ಬಂತು ಮತ್ತೆ ಎರಗ್ ತಂಗಿಯ.
ನಾನ್ ಜಾಜಿ ಮಾಡ್ತಿರ್ತೀನಿ ತುಳಸಕ್ಕೆ.
ಓ ಹೋ ಹೋ ಹೋ
ಹ್ಮ್ ಕಣಪ್ಪ, ದೊಡ್ಡ ನಮ್ಮ ಹಿಂಗೆ ಹೊಡಿಯೋದೇನಪ್ಪ.
ಹಾಂ ಹಾಂ ದೊಡ್ಡನಾದ್ವಿ ಆಗಲೇ ಇನ್ನು ಅನ್ನ ಹಾಕಲ್ಲ ಅಂದಿದ್ದಕ್ಕೆ ಹಿಂಗೆ ಆಡಿದ್ದಾನೆ. ಅಯ್ಯೋ ನೋಡು, ಅನ್ನ ಹಾಕ್ತೀಯ ನೀನು, ಕಾಲಲ್ಲಿ ಒದಿತಿದ್ಯಾ? ಬಿಡ, ಇವನೇನು ನಮಗೆ ಅನ್ನ ಹಾಕಲ್ಲ.
ಸ
ನಂಗೆ ಹರ್ಷಿತಾ ನಾನು.
ಫೋನ್ ಕಡೆ ತಗೊಳ ಒತ್ತಿದ್ದು ಓದತ್ಲ ಅದು.
ಈ ದೇವ್ರು ಬಂದವ್ರು ಆಡ್ತಾರಲ್ಲ ಹಂಗಾಡ್ತಾನೆ. ಇನ್ನು ಮಾತಾಡ್ತಾ ಮಾತಾಡ್ತಾ ಸಡನ್ಲಿ ಆಗಿ ಅವರು ಶುಕ್ರವಾರ ಮಧ್ಯಾಹ್ನ ಹೋಗಿದ್ದು ಶನಿವಾರ ಮಧ್ಯಾಹ್ನ ಬಂದಿದ್ದಾರಲ್ಲ, ಸೊ ಹಾಗಾಗಿ ನಾನು ಮಲಗ್ತೀನಿ, ಸ್ವಲ್ಪ ಹಾಸ್ಕೊಡ್ರಿ ನನಗೆ ಅಂತ ಕೇಳಿದ್ರು. ಅದಕ್ಕೆ ಬೇಕಾದರೆ ಹಾಸ್ಕೊ ಹೋಗು ಅಂತ ಅಂದ್ವು ಇಬ್ಬರೂ, ನಾನು ಮತ್ತು ಪುನರ್ ಇಬ್ಬರೂ ಹಂಗೆ ಅಂದ್ಬಿಟ್ವಿ. ಅದಕ್ಕೆ ನೀವು ಈಗಲೇ ಹೆಂಗೆ ಮಾಡ್ತೀರಾ ನನಗೆ, ನೀನು ದೊಡ್ಡವನಾದಾಗ ಅನ್ನ ಹಾಕ್ತೀಯಾ ಅಂತ ಕೇಳಿದ್ರು. ಅದೊಂದು ಪ್ರಶ್ನೆಗೆ ದೇವ್ರು ಬಂದ್ಬಿಟ್ಟಿದೆ. ಹೆಂಗೆ ಹೆಂಗೆ ಆಡ್ತಾನೆ ಅಂದರೆ, ಪಪ್ಪ ನನ್ನ ಹಿಂಗೆಲ್ಲ ಮಾತಾಡಿಸ್ತೀಯ, ನಾನು ಹಂಗೆಲ್ಲ ಮಾಡ್ತೀನ ಪಪ್ಪ ಅಂತ ಹೇಳ್ಬಿಟ್ಟು ಎಮೋಷ್ನಲಾಗಿ ಡ್ರಾಮಾ ಮಾಡ್ತವನೆ. ಅದಕ್ಕೆ ನಮ್ಮನೆಯವರು ದೇವ್ರು ಬಂದಿದೆ, ಕೆಂಚರಾಯ ಯಾರಿಗೈತೆ, ಕೆಂಚರಾಯ ಸ್ವಾಮಿ ಬಂದೈತೆ ಅಂತ ಹೇಳ್ಬಿಟ್ಟು ಕಾಮಿಡಿ ಮಾಡ್ತಿದ್ದಾರೆ. ಜಾಲಿ ಮುಳ್ಳು ತಂದು ಇಟ್ಬಿಡೋಣ ಅಂತೆಲ್ಲ ಹೇಳ್ತವ್ರೆ. ಇವತ್ತು ಎಷ್ಟು ಖುಷಿ ಖುಷಿಯಾಗಿ ಮಾತಾಡ್ತಿರೋದು ಸಾಹೇಬ್ರು ಕ್ಯಾಮ್ರಾ ಮುಂದೆ. ಅದಕ್ಕೆ ನಾನು ಮ್ಯೂಟ್ ಮಾಡಿದ್ದೀನಿ, ಏನೇನೋ ಹೇಳ್ತಾಯಿದ್ರು. ಸೊ ಹಾಗಾಗಿ ಇನ್ನು ಅವ್ರಿಗೂ ಸುಸ್ತಾಗಿತ್ತು. ಅದಕ್ಕೆ ಹಂಗೆ ಅನ್ನಂಗಿಲ್ಲ ಪುನರ್ವುಗೆ, ಸುಸ್ತಾಗಿದೆ ಪಾಪ ಕಣವ, ಪಾ ಪಪ್ಪು ನೋಡ್ಕೋಬೇಕಲ್ವ ಅಂದೆ. ಅಷ್ಟಕ್ಕೆ ಮತ್ತೆ ಜೋರು ಮಾಡ್ದ. ಅಯ್ಯೋ ತುಂಬ ಮಾತಾಡೋದು ಕಲ್ತಿದ್ದಾನೆ ಫ್ರೆಂಡ್ಸ್. ಈಗ ಇತ್ತೀಚೆಗಂತೂ ಕಂಟ್ರೋಲ್ ಮಾಡೋದು ತುಂಬ ಕಷ್ಟ ಆಗ್ತಾಯಿದೆ.
ನೀವು ಅದಕ್ಕೆ ಹೋದಾಗ ಎಲ್ಲ ಕೇಳ್ಕೊಂಡ್ ಬರ್ಬೇಕು.
ಸ್ಕೂಲ್ ರೂಮ್ ಯಾವ್ದು ಅಂತ ಕೇಳಕ್ಕಾಗುತ್ತಾ?
ಹ್ಮ್ ನೋಡ್ಬೇಕು ಮಕ್ಳು ಹೆಂಗೈತೆ ಏನು.
ಗೊತ್ತಾಗುತ್ತೆ ಓಪನ್ ಆದಾಗ, ಓಪನ್ ಆದಾಗ ಅದೇ ಗೊತ್ತು.
ಜೊತೆ ಇರ್ಬೇಕಲ್ಲ ಇದು, ನೀನು ಇರ್ಬೇಕಲ್ಲ ಅಷ್ಟು ದಿವಸ.
ಇಲ್ಲ ಹೋಗ್ತಾನೆ ನನ್ನ ಮಗ. ಆ ಥರ ಆಟ ಮಾಡ್ತೀನವ? ಇಲ್ಲ ಅಲ್ಲ, ಆಟ ಮಾಡ್ತೀಕಂದ ಕ್ಲಾಸ್ ರೂಮಲ್ಲಿ ಇರ್ತಿದ್ದಾನೆ, ಇರ್ತಾನೆ ನನ್ನ ಮಗ, ಒಳ್ಳೇನು ಗುಡ್ ಬಾಯ್ ಅಲ್ವೇನವ?
ಇರ್ತೀಯಾ? ಇರಲ್ವಾ? ಇರಲ್ಲ. ಹಂಗಾರೆ ಬುಕ್ಸ್ ಎಲ್ಲ ಬೇರೆ ಕೊಡ್ತೀನಿ ಬಿಡು, ಕೊಡೋಣ?
ಯಾರು ಯಾಕಿರಲ್ಲ.
ಫ್ರೆಂಡ್ಸ್ ಎಲ್ಲ ಇರ್ತಾರಲ್ಲ. ಏ ಹತ್ತು ಹುಡುಗರು ಹದಿನೈದು ಹುಡುಗರು ಅಷ್ಟೇ ಅಂತೆ ನರ್ಸರಿ. ಜಾಸ್ತಿ ಅಡ್ಮಿಷನ್ ಮಾಡಿಸ್ಕೊಂಡ್ರೆ ಇದು ಪ್ರಾಬ್ಲಮ್ ಆಗುತ್ತೆ, ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತಂದ್ರು.
ಹಂಗಾಡಿ ಹಿಂಗಾಡಿ ಸ್ವಲ್ಪ ಹೊತ್ತಾದಮೇಲೆ ಇಬ್ಬರು ದಬ್ಬಾಕೊಂಡಿದ್ದಾರೆ. ಅಪ್ಪ ಒಂದು ಕಡೆ ದಬ್ಬಾಕೊಂಡವ್ರೆ, ಮಗ ಒಂದು ಕಡೆ ದಬ್ಬಾಕೊಂಡವ್ರೆ. ಹೆಣ್ಮಕ್ಳಿಗೆ ಏನೋ ಗೊತ್ತಿಲ್ಲ, ಮನೇಲಿ ನಾನು ಅಂತ ನಾವು ಫಸ್ಟು ಮದುವೆಗಿಂತ ಮುಂಚೆ ಮಲಗೋದು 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 ಮಾಡ್ತಾಯಿದ್ದು. ನಮ್ಮದೇ ಆದ ಜವಾಬ್ದಾರಿ ಬಂದಮೇಲೆ ಅದೇನೋ ಗೊತ್ತಿಲ್ಲ, ಮನೆ ಮಂದಿ ಎಲ್ಲ ಮಲಗಿರ್ತಾರೆ, ಹೆಣ್ಮಕ್ಳು ಕೆಲಸನೋ ಏನೋ ಮತ್ತೊಂದೋ ಏನೋ ಮಾಡ್ತಿರ್ತಾರೆ. ಆ ಥರ ಆಗ್ಬಿಟ್ಟಿದ್ದೀನಿ ನಾನಂತೂ, ದೊಡ್ಡ ಹೆಂಗ್ಸ್ ಥರ ಆಗ್ಬಿಟ್ಟಿದ್ದೀನಿ. ಅದನ್ನೇ ನೆನೆಸ್ಕೊಂಡು ನಗು ಬರ್ತಾಯಿತ್ತು. ಇನ್ನು ಟಿ ವಿ ಆನ್ ಮಾಡೋಣ ಅಂತೇಳಿ ಟಿ ವಿ ಆನ್ ಮಾಡ್ಕೊಂಡಿದ್ದೀನಿ. ಈಗ ಸುಮಾರು ಆರೂವರೆ ಆಗಿದೆ ಟೈಮು. ಇನ್ನು ನಮ್ಮ ಅತ್ತಿಗೆಯವ್ರು ಬರ್ತೀನಿ ಅಂತ ಹೇಳ್ಬಿಟ್ಟು ಕಾಲ್ ಮಾಡಿದರು. ಹಾಗಾಗಿ ಅಡುಗೆ ಮಾಡೋಣ ಅಂತೇಳಿ ಟಿ ವಿ ಆನ್ ಮಾಡಿಕೊಂಡೆ, ಅಡುಗೆ ಮಾಡಿದೆ, ಬೋಂಡ ಮಾಡಿ, ತರಕಾರಿ ಸಾರು ಮಾಡಿ, ಮುದ್ದೆ ಅನ್ನ ಮಾಡಿದೆ. ಬೇಗನೆ ಅಡುಗೆ ಎಲ್ಲ ಮುಗೀತು. ಅಷ್ಟೊತ್ತಿಗೆ ಪುನರ್ವನು ಕೂಡ ಎದ್ದು ಬಂದ. ಅವನನ್ನು ಎದ್ದ ಮೇಲೆ ಒಂದು ಸ್ವಲ್ಪ ಸಮಾಧಾನ ಆಗೋವರೆಗೂ ಅವನ ಜೊತೆ ಇರಬೇಕು ನಾವು. ಸೊ ಅವ್ನು ಸಮಾಧಾನ ಮಾಡ್ಕೊಂಡು ಕೂತಿದ್ದೆ. ಎಲ್ಲ ಕೆಲಸ ಆಯಿತು. ಮಳೆ ಬೇರೆ ಜೋರು ಮಳೆ ಬರ್ತಾಯಿತ್ತು. ಅಡುಗೆ ಕೆಲಸ ಎಲ್ಲ ಮುಗಿಸಿ ಊಟ ಮಾಡಿ ಪುನಿ ಲೇಟಾಗಿ ಎದ್ರು ಅವರು. ಅವ್ರ ಅಕ್ಕ ಬಂದರೂ ಕೂಡ ಎದ್ದಿರಲಿಲ್ಲ, ಅಷ್ಟು ನಿದ್ದೆ ಬಂದು ಮಾಡಿಬಿಟ್ಟಿದ್ರು ಅವರು. ಏಕೆಂದರೆ ಸಂಜೆ ನಿನ್ನೆ ಮಧ್ಯಾಹ್ನ ಹೋದವರು ಇವತ್ತು ಮಧ್ಯಾಹ್ನ ಬಂದಿದ್ದಾರಲ್ಲ, ಅದಕ್ಕೆ. ಇನ್ನು ಬೋಂಡ ಬಿಸಿ ಬಿಸಿ ಬೋಂಡ ಹಾಕ್ಕೊಂಡು ತಿಂತಾಯಿದ್ವಿ. ಅವ್ರ ಅಕ್ಕವ್ರು ಬಂದ ತಕ್ಷಣ ಹೋದರು. ನಾನು ಸ್ವಲ್ಪ ಹಿಟ್ಟು ಹಂಗೆ ಇಟ್ಟಿದ್ದೆ, ಎದ್ಮೇಲೆ ಪುನಿ ಎದ್ಮೇಲೆ ಹಾಕ್ಕೊಡೋಣ ಅಂತೇಳಿ ಆವಾಗ ಬಿಸಿ ಬಿಸಿ ಬೋಂಡ ಮಾಡಿಕೊಂಡು, ನಾ ಪುನರ್ ತಿನ್ನಲ್ಲ, ಸೊ ನಾನು ಮತ್ತು ನಮ್ಮ ಮನೆಯವ್ರು ತಿಂತಾಯಿದ್ದೀವಿ. ಇವತ್ತು ಇವತ್ತಿನ ವ್ಲಾಗ್ ಇಷ್ಟೇ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.